ಹಲೋ,
ಅಣ್ಣ ಸೈಡ್ ಸರ್ರಿ, ಸೈಡ್ ಸರ್ರಿ ಅಣ್ಣ.
ಬಾಳ ತುರ್ಸಿನ ಆಟ ಇರುತ್ತವೆ. ಯಾರಾದ್ರೂ ಹಿಂಬಾಗ ಹೋಗಿ ಕಟ್ಟ್ಯಾಗ ಕೂತಿದ್ರ ಬಂದ್ ನೋಡ್ಬೇಕ. ಇನ್ನೊಮ್ಮೆ ನೋಡಿದ್ರೆ ಸಿಗಂಗಿಲ್ಲ. ಅಗದಿ ಎರಡು ಹುಡುಗರ ಮನೆ ತಿಂಡಿಲೆ ಹೊಡಿಯುವಂತ ಹುಡುಗರದವು. ಆಣಿ ಕಶ್ಮೀರ ಗಾಡಿ
ಸರ್ ಅಲ್ಲೋ ಅಣ್ಣ.
ಎಲ್ಲಾರು
ಸೈಡ್ ಸರ್ರಿ, ಸೈಡ್ ಸರ್ರಿ. ಏ ಎಲ್ಲಾರು ಸೈಡ್ ಸರ್ರಿ. ಸೈಡ್. ಏ ಅಣ್ಣ, ಏ ಅಣ್ಣ, ಏ ಅಣ್ಣ,
ಏ
ಏ ಅಣ್ಣ, ಸೈಡ್ ಸರ್ರಿ ಆ ಕಡೆ.
ಮಕ್ಕಳು ಮಾಡಬಾರ್ದು.
ಸರ್ರಿ
ಅಣ್ಣ ಅಣ್ಣ
ಸರ್ರಿ
ಯಾವ ನಿಮ್ಮ ಇಲ್ಲ ಏನ್ ರಗಡ ಯಾವ ಕೂಡ ನಿಂತು ನಿರಾಗ ಯಾವ
ಸೈಡ್ ಸರ್ರಿ ಅಣ್ಣ.
ಗಾಡಿ ಹೊಡೆಯವರು
ನಿನ್ ಜಾಗ ಬಿಡತ್ತಾನ.
ಎಲ್ಲ ಇರ್ಬೇಕು. ಬಹಳ ತುರ್ಸಿನ ಆಟ.
ನಮ್ಮ ಕಂಬ ಕೆಡ್ತಾನ, ಯಾವ ಕಂಬ ಕೆಡ್ತಾನಪ್ಪ ಮೇಲಾಡ ಹೋಗ್ತಾನ ಮ್ಯಾಗ.
ಏ ಮೈಕ್ನ ಸೌಂಡ್ ಕೇಳಲ್ಲು.
ಅಣ್ಣ ಕಂಬ ಕೆಡ್ದಪ್ಪ, ಬಡ್ಯಾಗದಿದೆ ಅಣ್ಣ. ಮೊದಲೇ ಮೇಲಾಡ ಬಡ್ಯಾಗದಿ ಮರ. ಹಾ ಹಾ ಇದೇ ಮೇಲೆ ನೋಡ.
ಬಹಳ ಚಂದ ಆಟ ಐತಿ. ಎಲ್ಲಾರು ಬಹಳ ಚಂದ ರೀತಿಯಿಂದ ನಿಂತು ನೋಡ್ಬೇಕು, ಗದ್ದಲ ಮಾಡಬಾರ್ದು.
ತೆಗದ್ರಲ್ಲ ಆಟದ
ಆಟ ಬಂದ ಹಿಂದಿನವ್ರಿಗೆ ತೊಂದ್ರೆ ಮಾಡ್ಬೇಡ್ರಿ, ಸರಿಯಾಗಿ ನಿಂತು.
ಗ್ಯಾಪ್ ಮಾಡಿದ್ರ.
ಏನಪ್ಪ ಇದು ಹುಡುಗರ ಆಟ?
ಸರಿ ಸರ್ರಿ
ವಾ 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 ವಾ.
ಸೈಡ್ ಸರ್ರಿ,
ವಂಡರ್ಫುಲ್ ವಂಡರ್ಫುಲ್.
ಏ ನಿತ್ತಲ್ಲೇ ನೋಡ್ರಿ, ಏನ
ಹೌದಪ್ಪ, ನನ್ನ ಮೇಲೆ ಒತ್ಬೇಡ್ರಿ ಅಣ್ಣ.
ಸಡ್ಲ್ ಬಿಟ್ರೆ ಹೋಗಿ ಗಾಡಿನ ಒತ್ತು ಅಂತ ಕಾಣ್ತೀರಿ ನೀವು.
ಹಾ ನೋಡ್ರಿ.
ಆಟಪ್ಪ. ಹಾ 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 ಹಾ.
ಹಾ ಲಾಸ್ಟ್ ನಂಬರ್ ಹೋಗ್ಬೇಡ, ಬಿಟ್ಟು ನಂಬರ್ ಹೋಗ್ಬೇಡ್ರಿ.
ಸೈಡ್ ಸರ್ರಿ.
ಸೈಡ್ ಸರಿ. ಎಲ್ಲಾ ಗಾಡಿಯವ್ರು ಸೈಡ್ ಸರ್ರಿ.
ಈಚೆ ಕಡೆ ಗಾಡಿ ಹುಲಿ ಮ್ಯಾಲ ಕೂತ್ ಬಂದಾಗ ಕತ್ತಿ, ಆಚೆ ಕಡೆ ಗಾಡಿ ಸಿಂಹದ ಮ್ಯಾಲ ಕೂತ್ ಬಂದಾಗ ಕತ್ತಿ. ಎಷ್ಟ್ ಚಂದ ಆಟಪ್ಪ ನೋಡಾಕ.
ಎರಡು ಕಣ್ ಸಾಲದ ನೋಡ್ರಿ.
ಎಲ್ಲಾರು ಈ ಇಬ್ಬರು ಡ್ರೈವರ್ಗಳ ಚಕಮಕಿ ಆಟವನ್ನು ನೋಡಿ ಬಹಳ ಬಹಳ ಹುಚ್ಚರಾಗಿ ನೋಡ ನೋಡಾಕತ್ಯಾರ.
ಸರ್ ಎಲ್ಲಾರು.
ಇವ್ರ ಕಸರತ್ತು ಎದ್ಯಾದ್ರಾಗ ಮಾಡ್ತಾರ ಅಂದ್ರ ಒಂದ ತರ ಇಲ್ಲ. ಗಾಲಿ ಆಟ ಹೋಗ್ತಾರ, ಬ್ರೇಕ್ ಮಾಡ್ತಾರ, ಪಟ್ನ ಕ್ಲಚ್ ಒತ್ತ ತಗ್ತಾರ. ಹಾ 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 ಹಾ.
ಆದ್ ಹೌದ ಹೋಗು ಮಾತಾಡ ಗಾಡಿ ಅರೆ ಹುಡುಗರು ಮಾತಾಡ್ಲಿಲ್ಲ.
ಏ ತಮ್ಮ, ಆಟ ಬಂದ್ರ ಬಡಿ ನಮ್ಮ ಅಲ್ಲಿಗೆ ಬಂದ್ಬಿಡ್ತಾವ ನೋಡ್,
ಏ ಸೈಡ್ ಸರ್ರಿ.
ಅಂತ ಬಂದ್ಬಿಡ್ತೀವಿ ನಾವು.
ಸೈಡ್ ಸರ್ರಿ. ಸೈಡ್ ಸರ್ರಿ. ಸರಿ.
ಏನಪ್ಪ ಎರಡು ಆಣುಗಳು ಸೊಂಡಿ ಮ್ಯಾಲ ಎತ್ತಿ ಆಟ ಆಡಿದಂಗ ಮಾಡ್ತಾವ ನೋಡು.
ಏ ಸೈಡ್ ಸರ್ರಿ.
ಹಾ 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 ಹಾ.
ಏ ಸೈಡ್ ಸರ್ರಿ.
ಹೌದ್ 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 ಹೌದ್.
ಸೈಡ್ ಸರ್ರಿ. ಸೈಡ್ ಸರ್ರಿ. ಸೈಡ್ ಸರ್ರಿ.
ಅಣ್ಣ ಆಟ ಏನು ಸರ್
ಎರಡು ಸಾಮಾನ್ಯ ಗಡಿಗಳಿಲ್ಲಿವ
ಸೈಡ್.
ಇವ ಎರಡು ಹುಲಿಯ ಹೆಂಗ ಗರ್ಜನೆ ಹೊಡೆದ್ ಬರ್ತಾವಲ್ಲ ಹಂಗ ಹೊಂಟಾವ ಎರಡು.
ಏ ಅಣ್ಣ, ಏ ಕರಿ. ಏ ಏ ಅಣ್ಣ, ಸರಿ ಸರಿ.
ಯಾರು ಮುಂದ ಅಡ್ಡ ಹೋಗ್ಬೇಡ್ರಪ್ಪ, ಹುಕ್ಕಾತಿ ಹಾರಿದ್ವು ಅಂದ್ರ ಹೇಳಕ್ ಬರಂಗಿಲ್ಲ. ನೀಟ್ ಸರ್ದ ಹಿಂಬಾಗ ನಿಂತು ನೋಡಿದ್ರೆ ಅಂದ್ರೆ ಎಲ್ಲಾರ ಕಣ್ಣಿಗೆ ಚಂದ ಕಾಣ್ತದ. ನೀವು ಇಬ್ಬಿಬ್ರು ಅಡ್ಡ ಬರಾಕ್ತಿರಲ್ಲ, ಅವ್ರು ನಿಮ್ ಮಕ್ಳು ನೋಡ್ಕೊಂಡ್ ಬಂದ್ಬಿಡ್ತಾರ. ಅಷ್ಟೇ ಸರ್ದ್ ನಿಂತು ನೋಡ್ಬೇಕು. ಹಲೋ ಕಮಿಟಿ ಹುಡುಗರ,
ಸರಿ. ಎಲ್ಲಾರು ಸೈಡ್ ಸರಿ. ಬಾ ಈ ಕಡೆ, ಈ ಕಡೆ ಬಾ. ಸೈಡ್ ಸರಿ.
ಅವು ಅಷ್ಟೇ ಬೆರಕಿದಾರ, ಇವು ಅಷ್ಟೇ ಬೆರಕಿದಾರ.
ಹಾ.
ಸೈಡ್ ಸರ್ರಿ, ಸೈಡ್ ಸರ್ರಿ ಎಲ್ಲಾರು.
ಸೈಡ್ ಆರಿಪ್ಪ, ಸೈಡ್ ಆರಿಪ್ಪ.
ಸೈಡ್ ಸರ್ರಿ, ಸೈಡ್ ಸರ್ರಿ,
ಆಟ ಬಾಳ ತುರ್ಸಿನ ಆಟ ಐತಿ.
ಸೈಡ್ ಸರ್ರಿ, ಸೈಡ್ ಸರಿ ಅಣ್ಣ.
ಸೈಡ್ ಆಗ್ರಿ.
ಸೈಡ್ ಸರ್ರಿ, ಸೈಡ್ ಸರ್ರಿ,
ಏ ಏ ಇಲ್ಲೇ ನಿಂದ್ರಿ ನೀವ ಕಮಿಟಿ ಹುಡುಗರ.
ಸೈಡ್ ಸರ್ರಿ,
ಅಲ್ಲಿ ಅಲ್ಲಿ ಸುಮಾರು ಆದ್ರೆ ಏನಾಯ್ತು?
ಸೈಡ್ ಸರ್ರಿ.
ಇಲ್ಲೇ ನಿಂದ್ರಿ ಇಲ್ಲೇ.
ಏ ಶ್ರೀಶೈಲ,
ನೀವು ಹೋಗೋಣ ಅತ್ತ ಹೆಂಗ ಬೇಡ ತೋಕಾರ.
ಏ ತರು ತರು ತರು
ಹೋಳ ಆಗ್ರಿ. ಏ ತಮ್ಮ, ನೀವು ತಳಗಿನ ಏನಾಯ್ತು?
ತರಬರಣ್ಣ ತರಬರಣ್ಣ.
ಕೆಂಪ ನಾಲ್ಕು ನಂಬರ ಸೋನಾಲಿಕ್ ರಾಜ ಸೋನಾಮಿ ಮೂರ್ ನಂಬರ್. ಚಂದದ ಆಟ. ಈ ಹುಲಿನ ನೋಡ್ತಿತ್ತು, ಯಾಕೋ ಭಗವಂತ ಸ್ವಲ್ಪ ತೊಂದರೆ ಮಾಡಿದ ಕಾಣ್ತತಿ.
ನೆಕ್ಸ್ಟ್ ಶ್ರೀಗುಣಸಿ.